ನಟ ಕಿಚ್ಚ ಸುದೀಪ್ ಜೊತೆ ಮಾಣಿಕ್ಯದಲ್ಲಿ ನಟಿಸಿದ್ದ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಕಾಂಗ್ರೆಸ್ ಸಚಿವರ ಕೈವಾಡವಿದೆ ಅಂತ ಬಿಜೆಪಿ ನಾಯಕರು ಆರೋಪಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ನಟಿಗೆ ಸೈಟ್ ಕೊಟ್ಟಿರುವ ಆರೋಪವೂ ಸಚಿವರ ಮೇಲಿದೆ. ಆ ಸಚಿವರು ಯಾರು ಅನ್ನೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ತಿಳಿದಿದೆ. ಕಾಂಗ್ರೆಸ್ನ ಪ್ರಭಾವಿ ಸಚಿವರುಗಳಿಗೆ ರನ್ಯಾ ರಾವ್ ಫೋನ್ ಕರೆ ಮಾಡಿದ್ದಾರೆ. ಅದು ಬಹಿರಂಗವಾಗಲಿ ಅಂತ ಬಿಜೆಪಿ ಶಾಸಕರು ಪಟ್ಟು ಹಿಡಿದಿದ್ರು. ಇಡೀ ರಾಜ್ಯ ಸರ್ಕಾರವು ಈ ಕೇಸ್ ಸಂಬಂಧ ಸಿಐಡಿಗೆ ವಹಿಸಿದ್ದ ತನಿಖೆ ಆದೇಶವನ್ನು ದಿಢೀರ್ ವಾಪಸ್ಸು ಪಡೆದಿದ್ದು ಸಾಕಷ್ಟು ಅನುಮಾನವನ್ನ ಮೂಡಿಸಿದೆ. ರಾಜಕಾರಣಿಗಳ ಜೊತೆ ರನ್ಯಾ ರಾವ್ ನಂಟು ಹೊಂದಿದ್ದಾರೆ ಎನ್ನುವ ಮಾಹಿತಿ ಕೂಡ ತನಿಖೆ ವೇಳೆ ತಿಳಿದು ಬಂದಿದ್ದು, ಈ ಮೊದಲು ಮೂವರು ಪ್ರಭಾವಿ ಸಚಿವರಿಗೆ ರನ್ಯಾ ಆಪ್ತರಾಗಿದ್ದಾರೆ ಎನ್ನಲಾಗಿತ್ತು. ಈ ಪ್ರಕರಣ ತೀವ್ರ ಸ್ವರೂಪ ಪಡೆದ ನಂತರ ರಾಜ್ಯ ಸರ್ಕಾರ ತನಿಖೆಯನ್ನ ಸಿಐಡಿಗೆ ವಹಿಸಿತ್ತು. ಆದರೆ ಈಗ ದಿಢೀರಂತ ಆದೇಶ ವಾಪಸ್ ಪಡೆದಿದ್ದು ಇದರಲ್ಲಿ ಘಟಾನುಘಟಿಗಳೇ ಭಾಗಿಯಾಗಿರೋ ಶಂಕೆಗೆ ಪುಷ್ಟಿ ಸಿಕ್ಕಂತಾಗಿದೆ. ಇಬ್ಬರು ರಾಜ್ಯ ಸಚಿವರು ಈ ನಟಿಗೆ ತುಂಬಾನೇ ಆಪ್ತರಾಗಿದ್ರು ಅಂತ ಮಾಹಿತಿ ಹೊರಬರ್ತಾ ಇದೆ. ಈ ಚಿನ್ನ ಕಳ್ಳ ಸಾಗಾಣಿಕೆ ಹಗರಣದಲ್ಲಿ ರಾಜ್ಯದ ಪ್ರಭಾವಿಗಳ ಕೈವಾಡ ಇರೋ ಶಂಕೆ ವ್ಯಕ್ತವಾಗಿದೆ. ಒಂದು ವೇಳೆ ಸಿಐಡಿಯಿಂದ ತನಿಖೆ ನಡೆದರೆ ಹಲವು ರಹಸ್ಯಗಳು ಬಯಲಾಗಿ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಮುಜುಗರ ಆಗಬಹುದು ಎನ್ನುವ ಆತಂಕದಿಂದಲೇ ಸಿಐಡಿಗೆ ಒಪ್ಪಿಸಿದ್ದ ತನಿಖೆಯನ್ನ ಹಿಂದಕ್ಕೆ ಪಡೆದಿದ್ದಾರೆ ಎನ್ನುವ ಮಾತುಗಳು ಸಹ ಕೇಳಿಬರ್ತಿವೆ. ಮತ್ತೊಂದು ಕಡೆ ಈ ಪ್ರಕರಣದ ತನಿಖೆಯನ್ನ ಈಗಾಗಲೇ ಡಿಆರ್ಐ ಮತ್ತು ಸಿಬಿಐ ನಡೆಸ್ತಾ ಇವೆ. ಎರಡೆರಡು ತನಿಖೆ ಬೇಡ ಅಂತ ಸಿಐಡಿ ಕೇಸ್ ವಾಪಸ್ ಪಡೆದಿದ್ದಾರೆ. ಆದರೆ ಶಿಷ್ಟಾಚಾರ ಉಲ್ಲಂಘನೆ ಪ್ರಕರಣದಲ್ಲಿ ಒಂದು ತನಿಖೆ ನಡೆಯಲಿದೆ. ಡಿಪಿಆರ್ನಿಂದ ನೀಡಿದ ಆದೇಶ ಹಿಂಪಡೆಯಲಾಗಿದೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟಪಡಿಸಿದ್ದಾರೆ. ಇದರ ಜೊತೆಗೆ ರನ್ಯಾ ರಾವ್ ಮದುವೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಷ್ಟೇ ಅಲ್ಲದೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಇರುವ ವಿಚಾರ ಕೂಡ ಚರ್ಚೆಯಾಗ್ತಾ ಇದೆ. ಇನ್ನು ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಇದರಲ್ಲಿ ಕಾಂಗ್ರೆಸ್ ಸಚಿವರ ಕೈವಾಡದ ಬಗ್ಗೆ ಈಗಾಗಲೇ ಮಾತನಾಡಿದ್ರು. ಇದರಲ್ಲಿ ಕಾಂಗ್ರೆಸ್ನ ಮೂವರು ಸಚಿವರು ಭಾಗಿಯಾಗಿದ್ದಾರೆ ಅಂತ ಗಂಭೀರ ಆರೋಪವನ್ನು ಮಾಡಿದ್ರು. ಕಾಂಗ್ರೆಸ್ ಸಚಿವರುಗಳಿಗೆ ರನ್ಯಾ ರಾವ್ ಕರೆ ಮಾಡಿದ್ದಾಳೆ ಅನ್ನೋದು ತಿಳಿದಿದೆ. ಸಿಬಿಐ ತನಿಖೆ ನಡೀತಾ ಇದೆ, ಇವೆಲ್ಲದರ ವಿಚಾರವೂ ಕೂಡ ತನಿಖೆಯಿಂದ ಹೊರಬರ್ತಾ ಇದೆ ಅಂತಿದ್ರು. ಇನ್ನು ರನ್ಯಾ ರಾವ್ ಸಿದ್ದರಾಮಯ್ಯ ಅವರಿಗೆ ಚಿರಪರಿಚಿತೆ ಅಂತ ಕಾಂಗ್ರೆಸ್ ಆರೋಪಿಸಿದೆ. ಚಿನ್ನ ಕಳ್ಳ ಸಾಗಣೆ ಪ್ರಕರಣದಲ್ಲಿ ಆರೋಪಿಯಾಗಿರುವ ನಟಿ ರನ್ಯಾ ರಾವ್ ಸಿಎಂ ಸಿದ್ದರಾಮಯ್ಯ ಜೊತೆಗಿರುವ ಫೋಟೋವೊಂದನ್ನು ಬಿಜೆಪಿ ನಾಯಕ ಅಮಿತ್ ಮಾಳವಿಯಾ ತಮ್ಮ ಎಕ್ಸ್ ಖಾತೆಯಲ್ಲಿ ಶೇರ್ ಮಾಡಿದ್ರು. ಈ ಪ್ರಕರಣ ಈಗ ಸಿಎಂ ಮನೆ ಬಾಗಿಲು ತಲುಪಿದೆ ಅಂತ ಹೇಳಿದ್ರು. ಅಲ್ಲದೆ ಈ ರೀತಿ ರನ್ಯಾ ರಾವ್ ಜೊತೆ ರಾಜಕೀಯ ನಾಯಕರಿಗೆ ಲಿಂಕ್ ಇದೆ ಎನ್ನುವ ವಿಚಾರವನ್ನ ಹರಿಬಿಡ್ತಾ ಇರುವ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಸಿಎಂ ಹುದ್ದೆಗಾಗಿ ಕಾಯುತ್ತಿರುವ ಡಿಕೆ ಶಿವಕುಮಾರ್ ಅನ್ನೋ ಮೂಲಕ ಅಮಿತ್ ಮಾಳವಿಯಾ ಹೊಸ ಬಾಂಬ್ ಸಿಡಿಸಿದ್ರು. ಒಟ್ಟಾರೆ ವಿದೇಶದಿಂದ ಚಿನ್ನ ಅಕ್ರಮ ಸಾಗಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟಿ ರನ್ಯಾ ರಾವ್ ಬಂಧನದ ನಂತರ ದೊಡ್ಡ ದೊಡ್ಡ ರಾಜಕೀಯ ನಾಯಕರ ಹೆಸರುಗಳು ಇದರಲ್ಲಿ ತಳುಕು ಹಾಕಿಕೊಳ್ತಾ ಇವೆ. ಈ ಪ್ರಕರಣದಲ್ಲಿ ಪ್ರಭಾವಿ ಸಚಿವರ ಪಾತ್ರ ಇದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಇದೇ ಭಯದಲ್ಲಿ ಸಿಐಡಿ ತನಿಖೆ ರಾಜ್ಯ ಸರ್ಕಾರ ಹಿಂದಕ್ಕೆ ಪಡೆದಿದೆ ಅಂತಲೂ ಬಿಜೆಪಿ ಆರೋಪಿಸ್ತಾ ಇದೆ. ಈಗಾಗಲೇ ಡಿಆರ್ಐ ಹಾಗೂ ಸಿಬಿಐ ಕೂಡ ಈ ಕೇಸ್ ತನಿಖೆ ನಡೆಸ್ತಾ ಇತ್ತು. ಒಂದು ವೇಳೆ ಇದು ರಾಜಕಾರಣಿಗಳ ಬುಡಕ್ಕೆ ಬಂದರೆ ಭಾರೀ ಸಂಕಷ್ಟವೇ ಎದುರಾಗಲಿದೆ. ಕೇಂದ್ರದ ತನಿಖಾ ಸಂಸ್ಥೆಗಳು ಈ ವಿಚಾರದಲ್ಲಿ ರಾಜಿಯಾಗೋ ಮಾತೇ ಇಲ್ಲ. ತನಿಖೆಯಲ್ಲಿ ಹಲವು ಸಂಗತಿಗಳು ಹೊರಬರಬೇಕಿವೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.